ರಾಜಕೀಯ ಹೋರಾಟದಲ್ಲಿ ರಾಜಕೀಯ ಮಾಡಿ, ಹಿಂದುತ್ವ ಹೋರಾಟದಲ್ಲಿ ರಾಜಕೀಯನು ಮಾಡಬೇಡಿ, ತಮಾಷೆಯನ್ನು ಮಾಡಬೇಡಿ, ನೆಗ್ಲೆಕ್ಟು ಮಾಡಬೇಡಿ. ಕೊನೆಯಲ್ಲಿ ನಿಮ್ಮ ಮಕ್ಕಳ ರಕ್ಷಣೆ ಸಹಿತ ಮಾಡುವವರು ನಾವು ಹಿಂದೂ ಸಂಘಟನೆಯವರು. ನಿಮ್ಗೊಂದು ಉದಾಹರಣೆಯನ್ನು ಹೇಳ್ತೇನೆ. ಕೊಲ್ಲೂರಿಗೆ ಕೈ ಮುಗಿಲಿಕ್ಕೆ ಬರುವ ಕಮ್ಯುನಿಸ್ಟ್ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರನ್ನ ತುಂಬಾ ಸರ್ತಿ ಮಾತಾಡ್ಸಿದ್ದೇನೆ. ಹೇಗಿದೆ ಪರಿಸ್ಥಿತಿ ಅಂತ ಹೇಳ್ತಾರೆ, ಕಣ್ಣೀರು ಹಾಕಿ ಸೈಡಿಗೆ ಬಂದು ಹೇಳ್ತಾರೆ, ನಮ್ಮ ಜನರೇಷನ್ ನಾವು ಬದುಕ್ತಾ ಇದ್ದೇವೆ, ನಮ್ಗೆ ತೊಂದರೆ ಇಲ್ಲ. ಈಗ ನಾವು ದೇವ್ರ ಹತ್ರ ಪ್ರಾರ್ಥನೆ ಮಾಡೋದು ಹಿಂದೂಗಳಾಗಿ ಕಾಂಗ್ರೆಸ್ ಕಮ್ಯುನಿಸ್ಟ್ನಲ್ಲಿ ಇದ್ದು ನಮ್ಮ ಮುಂದಿನ ಜನರೇಷನ್ ಬದುಕುದು ಹೇಗೆ, ಈ ಚಿಂತೆಯಲ್ಲಿದ್ದೇವೆ ಅಂತೇಳಿ ಒಂದು ಹೇಳುವಂತ ಮಾತು ಹೇಳ್ತಾರೆ. ಅಲ್ಲಿ ಹಿಂದುತ್ವಕ್ಕೆ ಸಮಸ್ಯೆ ಆದಾಗ, ಹೆಣ್ಮಕ್ಳಿಗೆ ಸಮಸ್ಯೆ ಆದಾಗ ಕಾಂಗ್ರೆಸ್ ಆಫೀಸಿಗೆ ಹೋಗುವಾಗಿಲ್ಲ, ಕಮ್ಯುನಿಸ್ಟ್ ಆಫೀಸಿಗೆ ಹೋಗುವಾಗಿಲ್ಲ. ಅವರು ಕೊನೆಗೆ ರಕ್ಷಣೆ ಪಡ್ಕೊಳ್ಳೋದು ಬಿಜೆಪಿ ಮತ್ತು ಸಂಘ ಪರಿವಾರದ ಆಫೀಸ್ಗಳಲ್ಲಿ.
AbkiBaar चार सौ पार.